ಇಂಗಳಿಯಲ್ಲಿ ಪ್ರವಾಹ ಸಂತ್ರಸ್ತರಿಗೆ ಶ್ರಾವಣ ಮಾಸದ ನಿಮಿತ್ತ ಅಶೋಕ್ ಮಿರ್ಜೆಯವರಿಂದ ಆಹಾರ ಕಿಟ್ ವಿತರಣೆ. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ಶ್ರೀ ಕೆಪಿ ಮಗ್ಗೆನ್ನವರ್ ಲಕ್ಷ್ಮೀ ಕ್ರೆಡಿಟ್ ಸೊಸೈಟಿಯ ನಿರ್ದೇಶಕರಾದ ಅಶೋಕ್ ಸದಾಶಿವ್ ಮಿರ್ಜೆಯವರು ಶ್ರಾವಣ ಮಾಸದ ನಿಮಿತ್ತ ಪ್ರವಾಹ ಸಂತ್ರಸ್ತರಿಗೆ ಆಹಾರ ಕಿಟ್ ವಿತರಿಸಿ ಮಾದರಿಯಾಗಿದ್ದಾರೆ. ಇಂಗಳಿ ಗ್ರಾಮದ ವಾರ್ಡ್ ನಂಬರ್ 4ರ ನಾಗರಿಕರು ಮತ್ತು ಕೃಷ್ಣಾ ನದಿಯ ಪ್ರವಾಹದಿಂದಾಗಿ ಮನೆ ಮುಳುಗಡೆಯಾದ 111 ನಿರಾಶ್ರಿತರಿಗೆ ಶ್ರಾವಣ ಮಾಸದ ನಿಮಿತ್ತವಾಗಿ ಆಹಾರ ಕಿಟ್ ವಿತರಿಸಿದ ಅಶೋಕ್ ಮಿರ್ಜೆಯವರು ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಶೋಕ್ ಮಿರ್ಜೆ ಕಿಟ್ ವಿತರಿಸಿ ಬಳಿಕ ಮಾತನಾಡುತ್ತಾ, 2015, 2019 ಮತ್ತು 2021ರ ನಂತರ ಇಂಗಳಿ ಗ್ರಾಮಸ್ಥರು ಮತ್ತೊಮ್ಮೆ ಪ್ರವಾಹ ಸಂಕಷ್ಟಕ್ಕೆ ತುತ್ತಾಗಿದ್ದು, ಸಾಮಾಜಿಕ ಕಳಕಳಿಯ ದೃಷ್ಟಿಯಿಂದ ನನ್ನ ಇಚ್ಛೆಯಿಂದ ಈ ಕಿಟ್ಗಳನ್ನು ವಿತರಿಸುತ್ತಿದ್ದು, ಇದರಿಂದ ಪ್ರವಾಹ ಸಂತ್ರಸ್ತರಿಗೆ ಅಲ್ಪಮಟ್ಟದ ನೆರವು ದೊರೆತಂತಾಗುತ್ತದೆ ಎಂದರು.
ಹಾಂ ಸರ್.
ಶ್ರಾವಣ ಮಾಸದ ಸೋಮವಾರದಂದು 71 ವರ್ಷ ನಂತರ ಇದೇ ಮೊದಲ ಬಾರಿಗೆ ಶ್ರಾವಣ ಮಾಸದ ಮೊದಲ ಸೋಮವಾರ ಅಂತ ಬಂದೀನಿ. ಆದ್ದರಿಂದ ಬಸವೇಶ್ವರ ದೇವರಿಗೆ ಪೂಜೆ ಸಲ್ಲಿಸಿ, ತದನಂತರ ನಮ್ಮ ಗ್ರಾಮದ 69 ನಂಬರ್ ಹಾಗೂ 44ನೇ ವಾರ್ಡದ ಎಲ್ಲ ನಮ್ಮ ಹಿತೈಷಿಗಳಿಗೆ ದಾನದ ರೂಪದಲ್ಲಿ ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿದ್ದೀನಿ. ಅದೇ ಥರನಾಗಿ ನಮಗೆ ಮತ್ತು ಈ 4 ವಾರ್ಡ್ ಜನರಿಗೆ ಭಾಳ ಅನ್ಯೋನ್ಯವಾದ ಸಂಬಂಧ ಐತಿ. ಅದಕ್ಕೆ ನಮ್ಮದು ಇದೇ ಸಂಬಂಧ ಹಿಂಗೆ ಮುಂದುವರಿಲಿ ಅಂತೇಳಿ ಆ ದೇವರಲ್ಲಿ ನಾನು ಕೇಳ್ಕೊತೇನೆ. ಅವ್ರ ಸಂಗಟ ನಾನು ಕಾಯಮ ಇದೇ ಇದೇ ರೀತಿ ಇರ್ತೀನಿ ಅಂತ ಹೇಳ್ತೀನಿ.
ಈ ವೇಳೆ ಅಜಿತ್ ಖಾಡೆ, ಶಿವಾಜಿ ಕಾಂಬ್ಳೆ, ಶಶಿಕಾಂತ್ ಇಂಗಳಿ, ಜನಾರ್ದನ್ ಖಾಡೆ, ಹನುಮಂತ್ ಕಾಂಬ್ಳೆ, ಮೇಘರಾಜ್ ಕಾಂಬ್ಳೆ, ಚಂದ್ರಕಾಂತ್ ತಾರ್ದಾಳೆ, ಜ್ಯೋತಿಭಾ ಸಾವಂತ್, ವಿರೂಪಾಕ್ಷಿ ಚೌಗ್ಲೆ, ಶ್ರೀಶೈಲ್ ಮೂರ್ಚಿಟ್ಟೆ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ಶ್ರಾವಣ ಸೋಮವಾರ ನಿಮಿತ್ತ ಹಾಗೂ 71 ವರ್ಷದ ನಂತರ ಮೊಟ್ಟ ಮೊದಲಿಗೆ ಶ್ರಾವಣ ಸೋಮವಾರದಿಂದ ಪ್ರಾರಂಭ ಆಗೋದಕ್ಕೋಸ್ಕರ ನಮ್ಮ ಊರಿನ ಸಮಾಜ ಸೇವಕರು ಹಾಗೂ ಲಕ್ಷ್ಮೀ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕ್ ಕೆಪಿ ಮಗ್ಗಣ್ಣವ್ರ ಬ್ಯಾಂಕದ ಸಂಚಾಲಕರಾದಂಥ ಸನ್ಮಾನ್ಯ ಶ್ರೀ ಅಶೋಕ್ ಸದಾಶಿವ ಮಿರ್ಜೆ ಅವರು ವಾರ್ಡ್ ನಂಬರ್ 4 ಹಾಗೂ 71 ಈ ಬೂತ್ ನಂಬರ್ದ ದಲಿತ ಬಾಂಧವರಿಗೆ ತಮ್ಮ ಸ್ವ ಇಚ್ಛೆಯಿಂದ ಸರಳ ಕೈಯಿಂದ ಒಂದು ಅನ್ನ ರೂಪದಲ್ಲಿ, ಧಾನ್ಯ ರೂಪದಲ್ಲಿ ಇವತ್ತಿನ ದಿನ ಈ ದಾನ ಮಾಡ್ತಾ ಇದ್ದಾರೆ. ನಮ್ಮ ಸಮಾಜದ ಪರವಾಗಿ ಹಾಗೂ ಎಲ್ಲ ದಲಿತರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. 2024ರ ಈ ನದಿ ಪ್ರವಾಹದಿಂದ ಕೆಲವು ಸಂಕಟದಲ್ಲಿ ಸಿಕ್ಕಿರುವ ಈ ದಲಿತ ಬಾಂಧವರಿಗೆ ತಮ್ಮ ಸ್ವ ಇಚ್ಛೆಯಿಂದ ಪ್ರೀತಿಯಿಂದ ಈ ಅನ್ನದಾನವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ದಾನ ಮಾಡಿರುವಂಥ ಸನ್ಮಾನ್ ಶ್ರೀ ಅಶೋಕ್ ಸಾಶು ಮಿರ್ಜೆ ಅವರಿಗೆ ಹಾಗೂ ಶಿವಾಜಿ ದೊಡ್ಡ ಕಾಂಬ್ಳೆ ಅವರಿಗೆ ನಮ್ಮ ಈ ಸಮಾಜ ವತಿಯಿಂದ, ದಲಿತ ಬಾಂಧವರ ವತಿಯಿಂದ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತಾ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ, ಅವರಿಗೆ ಒಳ್ಳೆಯ ಆರೋಗ್ಯ, ಸಂತೋಷ ಹಾಗೂ ದೀರ್ಘಾಯುಷ್ಯ ಸಿಗಲಿ ಅಂತ ನಮ್ಮ ಎಲ್ಲರ ಪರವಾಗಿ ಆ ದೇವರಲ್ಲಿ ಇವತ್ತಿನ ದಿನ ನಾ ಇದನ್ನ ಮನವಿ ಮಾಡ್ತೀನಿ.
ಪಂಚ್ ನ್ಯೂಸ್ಗಾಗಿ ಇಂಗಳಿಯಿಂದ ಬಸವರಾಜ್ ತಾರ್ದಾಳೆ.